S, ಬಂಜೆತನ ಭಾರತದಲ್ಲಿ ದೊಡ್ಡ ಸಮಸ್ಯೆಯಾಗ್ತಿದೆ. ಇಳಿ ವಯಸ್ಸಿನಲ್ಲಿ ಮದುವೆ, ಕೆಟ್ಟ ಜೀವನ ಶೈಲಿ, ವಿವಿಧ ಕಾಯಿಲೆಗಳು ಮತ್ತು ಆರೋಗ್ಯದ ಬಗ್ಗೆ ಗಮನ ಹರಿಸದ ಕಾರಣ ಬಂಜೆತನದ ಸಮಸ್ಯೆ ಹೆಚ್ಚಾಗ್ತಿದೆ. ಇದರಿಂದ ಸಾಕಷ್ಟು ಮಹಿಳೆಯರು ಗರ್ಭಾವಸ್ಥೆ ಇಲ್ಲದೆ ನೋವು ಪಡ್ತಿರ್ತಾರೆ. ಆದ್ರೆ ಇದೆಲ್ಲದರ ಜೊತೆಗೆ ನಾವು ಆಹಾರ ಪದ್ಧತಿಯಲ್ಲಿ ಮಾಡೋ ಕೆಲವು ತಪ್ಪುಗಳು ಬಂಜೆತನದ ಅಪಾಯವನ್ನ ಹೆಚ್ಚಿಸುತ್ತೆ. ಬಂಜೆತನಕ್ಕೆ ಕಾರಣವಾಗುತ್ತೆ ಕೆಟ್ಟ ಆಹಾರ ಪಥ್ಯ. ಅನಾರೋಗ್ಯಕರ ಆಹಾರವನ್ನ ಸೇವಿಸುವ ಮತ್ತು ನಿಯಮಿತವಾಗಿ ಧೂಮಪಾನ ಮಾಡೋರ್ಗೆ ಈ ಅಪಾಯ ಅನೇಕ ಪಟ್ಟು ಹೆಚ್ಚಾಗಿರುತ್ತೆ ಅಂತ ವೈದ್ಯರು ಹೇಳ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ತಡರಾತ್ರಿವರೆಗೆ ಫೋನ್ ಬಳಕೆ ಮಾಡೋದು ಸಾಮಾನ್ಯವಾಗಿದೆ. ಅನಾರೋಗ್ಯಕರ ಆಹಾರ ಮತ್ತು ಇತರ ಎಲ್ಲಾ ಅಂಶಗಳು ಒಟ್ಟಾಗಿ ಬಂಜೆತನದ ಅಪಾಯವನ್ನ ಹೆಚ್ಚಿಸುತ್ತವೆ. ಇನ್ನು ವರದಿ ಪ್ರಕಾರ ಎರಡ್ ಸಾವಿರದ ಮೂವತ್ತೊಂದರ ವೇಳೆಗೆ ವಿಶ್ವಾದ್ಯಂತ ತೊಂಬತ್ತು ಪಾಯಿಂಟ್ ಏಳು ಒಂಬತ್ತು ಬಿಲಿಯನ್ ಜನರು ಬಂಜೆತನದ ಸಮಸ್ಯೆಯಿಂದ ಬಳಲುತ್ತಾರೆ ಅನ್ನೋದು ಬಹಿರಂಗಗೊಂಡಿದೆ. ಹಾಗಾಗಿ ವೈದ್ಯರ ಪ್ರಕಾರ ಕಳಪೆ ಆಹಾರ ಪದ್ಧತಿ ಬಂಜೆತನಕ್ಕೆ ಕಾರಣವಾಗಬಹುದು. ಇದು ಮುಂದಿನ ದಿನಗಳಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಕಾರಣವಾಗಬಹುದು ಎನ್ನಲಾಗಿದೆ. ಕಳಪೆ ಆಹಾರದಿಂದ ಕಾಡುತ್ತೆ ಬಂಜೆತನ. ಹೌದು, ವೈದ್ಯರ ಪ್ರಕಾರ ಅತಿಯಾದ ಸಕ್ಕರೆ ಹಾಕಿರೋ ಆಹಾರಗಳ ಸೇವನೆ ಜೊತೆಗೆ ಫಾಸ್ಟ್ ಫುಡ್ ಸೇವನೆ ಬಂಜೆತನದ ಅಪಾಯವನ್ನ ಹೆಚ್ಚಿಸುತ್ತೆ. ಅನೇಕ ಸಂದರ್ಭಗಳಲ್ಲಿ ಕೆಫೀನಿಂದ ತಯಾರಿಸಿದ ವಸ್ತುಗಳು ಮಹಿಳೆಯರಲ್ಲಿ ಬಂಜೆತನಕ್ಕೆ ಕಾರಣವಾಗಬಹುದು. ಬಂಜೆತನಕ್ಕೆ ಪರಿಹಾರವೇನು? ಬಂಜೆತನ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರೋ ಸಮಸ್ಯೆಯಾಗಿದೆ. ಚಿಕಿತ್ಸಾಲಯಗಳು ಕೂಡ ವೇಗವಾಗಿ ಬೆಳೀತಿದೆ. ಇದರ ಚಿಕಿತ್ಸೆಯ ವೆಚ್ಚನೂ ಕೂಡ ಲಕ್ಷಗಟ್ಟಲೆಯಾಗಿದೆ. ಹೀಗಿರುವಾಗ ಜನರು ತಮ್ಮ ಆಹಾರ ಪದ್ಧತಿ ಬಗ್ಗೆ ಕಾಳಜಿ ವಹಿಸುವುದು ಬಹಳ ಮುಖ್ಯ. ಯಾಕಂದ್ರೆ ಇಂದು ನೀವು ಇಷ್ಟಪಡೋ ಆಹಾರ ಪದ್ಧತಿ ನಾಳೆ ವಿವಿಧ ವೈದ್ಯರನ್ನ ಭೇಟಿ ಮಾಡಬೇಕಾದ ಪರಿಸ್ಥಿತಿಗೆ ತರಬಹುದು. ಹಾಗಾಗಿ ಸಮಯಕ್ಕೆ ಸರಿಯಾಗಿ ನಿಮ್ಮ ಅಭ್ಯಾಸಗಳನ್ನ ಸುಧಾರಿಸ್ಕೊಳ್ಳಿ. ಜೊತೆಗೆ ದಿನನಿತ್ಯ ಸೇವನೆ ಮಾಡೋ ಆಹಾರದಲ್ಲಿ ಪೌಷ್ಟಿಕ ವಸ್ತುಗಳನ್ನ ಸೇರಿಸ್ಕೊಳ್ಳಿ. ಜೊತೆಗೆ ಪ್ರತಿದಿನ ವ್ಯಾಯಾಮ ಮಾಡಿ. ಇನ್ನಾದ್ರೂ ನಾವು ಸೇವಿಸೋ ಆಹಾರ ಪದ್ಧತಿಯಲ್ಲಿ ಕೊಂಚ ಬದಲಾವಣೆ ಮಾಡಿಕೊಂಡು ಈ ಬಂಜೆತನದ ಸಮಸ್ಯೆಗೆ ಹೇಳಿ good bye. Neha Manjunath, Health Bureau, Vijaya Times.